ಇದೇ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಸಿನಿಮಾ ಲ್ಯಾಂಡ್ ಲಾರ್ಡ್ ರಿಲೀಸ್. ಅದಕ್ಕೆ ಎಲ್ಲರೂ ತುಂಬಾ ಸೀರಿಯಸ್ ಶೂಟಿಂಗ್ನ ಮುಗಿಸೋ ಹಂತದಲ್ಲಿ ಇದ್ದೀವಿ. ಇವತ್ತು ನನ್ನ ಪಾತ್ರದ ಲ್ಯಾಂಡ್ ಲಾರ್ಡ್ ಪಾತ್ರದ ಕೊನೆಯ ದಿವಸ ರಾಚೆ ಇದ್ದು ನೋಡಿ, ಅಲ್ಲಿ ಪ್ರೊಡ್ಯೂಸರ್ಸ್ ತುಂಬಾ ಬ್ಯುಸಿ ಆಗಿರ್ತಾರೆ. ನಾನು ಅವ್ರಿಗಿರೋ ಪ್ಯಾಷನ್ನು ಸಿನಿಮಾ ಮೇಲೆ ಅದೆಲ್ಲ ನಂಗೆ ತುಂಬಾ ಇಷ್ಟ. ಅವರು ಸಿನಿಮಾ ಮಾಡೋದು ಅಂದ್ರೆ ಅವ್ರಿಗೆ ಅವ್ರಿಗೆ ಒಂದು ಮನೆ ದೇವ್ರ ಪೂಜೆ ಮಾಡ್ದಂಗೆ ಸಿನಿಮಾನ ಪೂಜಿಸ್ತಾರೆ. ಈ ಸರಿ ತುಂಬಾ ದೊಡ್ಡ ಮಟ್ಟಕ್ಕೆ ಖರ್ಚು ಮಾಡಿ ಈ ಸಿನಿಮಾ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲಾರ್ಗು ಅವರೇನೆ ಮೈಕಲ್ ಕೂಗ್ಬೇಡ ಅಂತೇಳಪ್ಪ ಅವ್ನಿಗೊಂಚೂರು. ಆ ಎಲ್ಲಾರ್ಗು ಅವರೇನೆ. ಅವರ ಸ್ವಭಾವ ಹೆಂಗೆ ಅಂದ್ರೆ, ಸಿನಿಮಾ ಶೂಟಿಂಗ್ನ ಮಾಡುವಾಗ ಎಲ್ಲಾರನ್ನು ನೋಡ್ಕೊಳ್ಳೋ ರೀತಿ ಅಂದ್ರೆ ಊಟ ಉಪಚಾರದಲ್ಲಿ ಇವತ್ತು ಎಂಟೈರ್ ಯೂನಿಟ್ಗೆ ಅವರೇ ತುಂಬಾ ಖರ್ಚು ಮಾಡಿ ಒಂದು ಏಳೆಂಟು ಮರಿ ಓಡಿಸಿ ಎಲ್ರಿಗೂ ಊಟ ಹಾಕಿಸ್ತಾ ಇದ್ದಾರೆ. ನೋಡಿ, ಇವರೆಲ್ಲ ನಮ್ಮ ಜೂನಿಯರ್ಸ್, ಇವರೆಲ್ಲಾನು ನಮ್ಮ ಲ್ಯಾಂಡ್ ಲಾರ್ಡ್ ಸಿನಿಮಾ ಅಲ್ಲಿ ಬಂದಿರುವಂತ ಜೂನಿಯರ್ಸ್. ಅಂದ್ರೆ ಇಲ್ಲಿ ಪಾತ್ರಕ್ಕೆಲ್ಲ ಕಳೆ ತುಂಬುವಂತ ಎಲ್ಲ ಕಲಾವಿದ್ರು ಇವರು. ಪಾಪ ಅವ್ರು ಏನ್ ಡ್ರೆಸ್ ಕೊಟ್ರು ಆ ಡ್ರೆಸ್ ಹಾಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಆ ಅದಾದ್ರೆ ಆ ಕಡೆ ಪ್ಲಾನ್ ಮಾಡು, ಹಂಗೆ ಕುತ್ಕೊಂಡು ನೀನು ನೋಡಿ. ಡೈರೆಕ್ಟರ್ ನೋಡಿ ಎಷ್ಟು ಸ್ಟೈಲಿಶ್ ಆಗಿ ಸಿನಿಮಾ ಚೆನ್ನಾಗಿ ಬಂದಿದೆ ಅಂದ್ಮೇಲೆ ಆರಾಮಾಗಿ ಕುತ್ಕೊಂಡಿರೋದು. ಇದೇ ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ಗೆ ನಾನು ಇವತ್ತಿಂದ ನಮ್ಮ ಸಿನಿಮಾ ಪ್ರಮೋಷನ್ ಮಾಡಕ್ ಶುರು ಮಾಡಿದೀನಿ. ದಯಮಾಡಿ ನೀನ್ ಕುತ್ಕೋ, ನೀನ್ ಡೈರೆಕ್ಟ್ ಕುತ್ಕೋಬೇಕು. ಇಲ್ಲ ನೀನ್ ಕುತ್ಕೋ, ನಾನು ಓಡಾಡ್ತಾ ಇರ್ತೀನಿ, ಎಲ್ಲಾ ಕಡೆ ಓಡಾಡ್ಬೇಕು ನಾನೀಗ. ಇದು ನಮ್ಮ ಆ ತುಂಬಾ ನನ್ನಂಗೆ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲ್ ಬಂದಿರುವಂತ ಒಬ್ಬ ದೊಡ್ಡ ನಿರ್ದೇಶಕ, ಆ, ಖಂಡಿತವಾಗ್ಲೂ ನಮ್ಮ ಕನ್ನಡದಲ್ಲಿ ಒಂದು ದೊಡ್ಡ ಆಸ್ತಿಯಾಗಿ ಉಳ್ಕೊಳ್ಳುವಂತ ಆ, ಒಬ್ಬ ಭರವಸೆಯ ನಿರ್ದೇಶಕ. ಅಂದ್ರೆ ಮತ್ತೆ ಮತ್ತೆ ಇವ್ರುಗಳ ಕಥೆಯಲ್ಲಿ ನಾವು ಆಕ್ಟ್ ಮಾಡ್ಬೇಕು ಅಂತ ಆ, ಹೇಳ್ತಾರೆ. ಲೈಕ್ ಮೈಟ್ ಬಿ ಅದನ್ನ ಪ್ರೇರೇಪಣೆನೂ ಇರ್ಬೋದು, ಅಥವಾ ಆ ನಾನು ಮಾಡ್ಬೇಕು ಅನ್ನೋ ಹಠ ಯಾವಾಗ್ಲೂ ಒಬ್ಬ ನಟನಿಗೆ ಬರುವಂತ ಸ್ಕ್ರಿಪ್ಟ್ನ ಮಾಡೋದ್ರಲ್ಲಿ ನಿಸ್ಸೀಮ. ಮತ್ತೆ ನಮ್ಮ ಸೊಗಡಿನ ಕತೆ, ನಮ್ಮ ಸೊಗಡು ಅಂದ್ರೆ ಇವತ್ತೇನ್ ನೀವೆಲ್ಲ ಜೆನ್ಜಿ ಮಕ್ಕಳು ಅಂತ ಹೇಳ್ತಾ ಇದೀವಿ, ಆಲ್ಫಾ ಅಂತ ಹೇಳ್ತಾ ಇದೀವಿ, ನಿಮ್ಗೆಲ್ಲ ಒಂದು ಡಾಕ್ಯುಮೆಂಟ್ ಅಂತ ಬಿಡ್ಬೇಕಾದ್ರೆ ಹಳಬರು ಹೆಂಗಿದ್ವಿ, ರೈತರು ಹೆಂಗಿದ್ರು, ರೈತರ ನೋವು ಹೆಂಗಿತ್ತು, ಆ ತರ ಸಿನಿಮಾಗಳು ನಾನು ಮಾಡಿರ್ಲಿಲ್ಲ. ಸೊ ಹಂಗಾಗಿ ಈ ಕಥೆನ ಮೆಚ್ಕೊಂಡ್ ಮಾಡಿ ತುಂಬಾ ತುಂಬಾ ಹಾರ್ಡ್ ವರ್ಕರ್. ನಾನು ನೋಡ್ಲೇ ಇಲ್ಲ. ಆ, ಬಹುಶಃ ಆ, ನಾನು ಇದೇ ತರ ಕಷ್ಟ ಪಡ್ತಿದ್ದೆ, ಹಿಂಗೆ ಹಿಂಗೆ ಕಷ್ಟ ಪಡ್ತೀವಿ ಯಾವಾಗ್ಲೂ. ಅವ್ರ ಟೀಮ್ ಇದು, ನಮ್ಮ ಜಡೇಶ್ ಅವ್ರ ಟೀಮ್, ಇದೆಲ್ಲ ಡೈರೆಕ್ಷನ್ ಟೀಮು. ಇದು ಸುಧಾಕರ್ ಅಂತ ಹೇಳಿ ನಮ್ಮ ತುಂಬಾ ದೊಡ್ಡ ಡಿ ಒ ಪಿ. ಅವರು ಡಿ ಒ ಪಿ ಆದ್ರೂ ಒಬ್ಬ ಯಾವಾಗ್ಲೂ ಈ ಸ್ನೇಹಿತ, ಈ ಪ್ರಾಣ ಸ್ನೇಹಿತ ಅಂತೆಲ್ಲ ಕರಿತೀವಿ. ಅದನ್ನ ಮೀರಿ ಅದೆಲ್ಲ ಗಾದೆ ಹೋಯ್ತೀವಿ. ಯಾಕಂದ್ರೆ ಇವತ್ತು ಸ್ನೇಹಿತ ಅಂತ ಹೇಳೋರೆ ಇವತ್ತು ಬೆನ್ನಿಗೆ ಚೂರಿ ಹಾಕ್ಬಿಡ್ತಾರೆ. ಅದನ್ನ ಮೀರಿ ಆ ಒಂದು ಏನ್ ಹೇಳ್ತಾರೆ, ಒಂದು ಆ- ಆ- ಆತ್ಮಕ್ಕೆ ಹತ್ರ ಆಗೋರು ಅಂದ್ರೆ ಈ ತರ ದ ಒಳ್ಳೆ ಪ್ರತಿಭೆಗಳು. ಅವರು ಡಿ ಒ ಪಿ ಆದ್ರೂ ನನ್ನ ಫ್ರೆಂಡ್ ಚೆನ್ನಾಗಿರ್ಬೇಕು ಅಂತ ಜೊತೆಲಿ ನಿಂತ್ಕೊಂಡು ಅವ್ರ ಜೊತೆಲಿ ಸಿನಿಮಾ ಕೆಲಸ ಮಾಡ್ತಾ ಇದಾರೆ. ಆಸ್ it is ನಿಮ್ಗೆ ಗೊತ್ತಂಗೆ ಗೊತ್ತಿರೋ ಹಾಗೆ ಇವ್ರ ಬಗ್ಗೆ ನಾವೇನು ಹೇಳಂಗೆ ಇಲ್ಲ. ಬರಯ್ಯ, ಇವನು ನೀವು ನೋಡಿರ್ತೀರ ಗುರು ಶಿಷ್ಯರು ಇಲ್ಲಿ ಆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ಕೊಂಡು ನನ್ ಕೈ ಒಂದ್ಸರಿ ಬೈಸ್ಕೊಂಡು ಹೋಗಿದ್ದ, ಟೈಮ್ ಕರೆಕ್ಟಾಗಿ ಬರ್ಲಿಲ್ಲ ಅಂತ ಹೇಳಿ. ಆ ತುಂಬಾ ಒಳ್ಳೆ ಒಳ್ಳೆ ಏನ್ ಹೇಳ್ತಾರೆ, ಈ ಸರಿ ಜಡೇಶ್ ಹಿಡಿದಿರೋದೇ ಈ ಕಲಾವಿದರು ಗುಂಪೇನೆ ಒಂದು ರೆವಲ್ಯೂಷನ್ ಮಾಡುವಂತ ಒಂದು ಗುಂಪಿದು. ಸೊ ಹಂಗಾಗಿ ನಾನು ಇವರೆಲ್ಲ ಎಂಜಾಯ್ ಮಾಡ್ತಾ ಇದೀನಿ ನೋಡಿ. ಈ ಕಡೆ ಬನ್ನಿ, ಈ ಕಡೆ ಪ್ಯಾನ್ ಮಾಡೋ ಪಾಪ, ಇಲ್ಲಿ ಬಾರೋ. ಇವರು ನಮ್ಮ ಸ್ಪಾಟ್ ಎಡಿಟ್ರು. ಇವ್ರನ್ನೆಲ್ಲ ಹೆಂಗ್ ಹೊಳಿಕೋತೀವಿ ಅಂದ್ರೆ ನಾವಿನ್ನ ಅಲ್ಲಿ ತೆಗ್ದಿರಲ್ಲ, ಎಡಿಟ್ ಮಾಡಿ ತೋರ್ಸು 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 ಅಂತ ಜೀವ ಹಿಂಡ್ತಾ ಇರ್ತೀವಿ. ಆ ಮಟ್ಟದ ಸ್ಪೀಡ್ಗೆ ಕುತ್ಕೊಂಡು ವರ್ಕ್ ಮಾಡ್ತಾರೆ. ಇವರು ನಮ್ಮ ಆ, ಸ- ಸ್ವಾಮಿ ಸೌಂಡ್ ಆರ್ಟಿಸ್ಟ್ ಅಂತ.
ಸ್ವಾಮಿ ಸ್ವಾಮಿ
ಇವ್ರಿಗೊಂದು ಮಜಾ ಹೇಳ್ತೀನಿ ಕೇಳಿ. ಇವ್ರಿಗೆ ಪೇಮೆಂಟ್ ಬಂದಿಲ್ಲ ಅಂದ್ರೆ, ಸರ್ ನನ್ನ ಫೋನಲ್ಲಿ ಬ್ಯಾಲೆನ್ಸ್ ಇಲ್ಲ ಸರ್, ದಯವಿಟ್ಟು ನೀವು ಫೋನ್ ಬಸ್ ಚಾರ್ಜ್ ಹಾಕಿದ್ರೆ ನಾವು ಬರೋದು ಅಂತ ಡೌ ಮಾಡ್ತಾರೆ ಅವಾಗ ಅವಾಗ. ಇವ್ರನ್ನ ನೋಡಿದಾಗೆಲ್ಲ ನಮ್ಗೇನು ಅನ್ಸುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ. ಬಟ್ ಇವ್ರು ಅಯ್ಯೋ ಪಾಪ ಅಲ್ಲ, ಒಳ್ಳೆ ಕೆಲಸ ಮಾಡ್ತಾರೆ. ಹಂಗೆ ಬನ್ನಿ ನೋಡಿ ಇಲ್ಲಿ ಬಾಯ್. ನೀನು ನೀನ್ ಬಂದು ಎಷ್ಟು ವರ್ಷ ಆಯ್ತು?
ಮೂವತ್ತೇಳು ವರ್ಷ.
ಮೂವತ್ತ ಏಳು ವರ್ಷ ಆಯ್ತು. ಯಾವ ಡಿಪಾರ್ಟ್ಮೆಂಟ್?
ಲೈಟ್.
ಲೈಟ್ ಡಿಪಾರ್ಟ್ಮೆಂಟ್. ನೋಡಿ, ಮೂವತ್ತೇಳು ವರ್ಷದಿಂದ ಅವರೆಲ್ಲ ಲೈಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು ಇವತ್ತು ಆಕ್ಚುಲಿ ಇವರೆಲ್ಲ ನಾವು ಆ, ಗೌರವಿಸ್ಬೇಕು. ನೋಡಿ, ನೀನ್ ನೋಡ್ರಿ ಮಾಡಮ್ ಇದು ನಿಮ್ಗೆಲ್ಲ ಇವಾಗ ಮಾತಾಡ್ಬೇಡ ಒಂದ್ ನಿಮಿಷ.
ಉಮೇಶ್ ಅಣ್ಣ, ಅಲ್ಲಿ ಒಂದು ಮಿರರ್ ತಗೊಂಡು ಉಮೇಶ್ ಅಣ್ಣ.
ಸ್ವಾಮಿ ಆ, ಸ್ವಾಮಿ ಅಂತ ಆ, ಮಂಡ್ಯದ ಗಂಡು. ಆ, ಅಂದ್ರೆ ನಮ್ ಕನ್ನಡಿಗರು ನಾವ್ ಯಾವ್ದಕ್ಕೂ ಕಡಿಮೆ ಇಲ್ಲ ಅಂತ ನಾವ್ ಯಾವಾಗ್ಲೂ ಯಾಕೆ ಹೇಳ್ತೀವಿ ಅಂದ್ರೆ, ಮಂಡ್ಯದ ಹುಡುಗ ಆದ್ರೂ ಸಹ ಇಂಡಿಯಾ ಲೆವೆಲ್ ಹೋಗಿ ಪಿಕ್ಚರ್ ತೆಗೆಯುವಂತ ಶಕ್ತಿ ಇದ್ದು ಟೈಗರ್ ಶ್ರಫ್ ಸಿನಿಮಾ ಮಾಡಿ ಇನ್ನೊಂದು ಹಿಂದಿ ಸಿನಿಮಾ ಮಾಡ್ತಾರಂತ ನಮ್ಮ ಹೆಮ್ಮೆಯ ಕನ್ನಡಿಗ, ಮಂಡ್ಯದ ಗಂಡು. ಹಂಗಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ನ್ ಫ್ರೇಮ್ ಇಟ್ರೇನೆ ನಮ್ಗೆ ನೋಡ್ಬೇಕು ಅನ್ಸುತ್ತೆ. ಇವ್ನ ಜೊತೆ ಇನ್ನೊಬ್ಬ ಪಾರ್ಟ್ನರ್ ಕರ್ಣ ಅಂತಿದ್ದ, ಅವ್ನ್ ಬಂದಿಲ್ಲ ಇವತ್ತು. ಆ ಇವರೆಲ್ಲ ನಿಜವಾದ ನಿಜವಾದ ಪ್ರತಿಭೆಗಳು. ಅಂದ್ರೆ ಇವರೆಲ್ಲ ತೆರೆ ಮೇಲೆ ಕಾಣಿಸೋದೇ ಇಲ್ಲ. ನಮ್ಗೆಲ್ಲ ಗೆಲುವು ಕೊಡೋದಕ್ಕೆ ಇವರೇ ಮುಖ್ಯ ಪಿಲ್ಲರ್ಗಳಾಗಿ ನಿಂತಿರ್ತಾರೆ. Thank you ಮಗ, thank you. Focus pillar ಯಾರು?
ಅವನು ಬಂದಿಲ್ಲ, ಇವನು ನನ್ನ ಇವತ್ತು.
ಇವತ್ತು ನಂದು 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 ಅಂದ್ರೆ ನಿಂದ್ಯಾವ್ದು? ಹೌದಾ? ಇಲ್ಲ, ನಿಂದು ನಿಂದು ನಂದು ನಂದೆ. ಇವರ ಫೋಕಸ್ ಪುಲ್ಲರ್ ಅಂತ ಹೇಳ್ತೀವಿ. ಅಂದ್ರೆ ಫೋಕಸ್ ಮಾಡೋದಕ್ಕೆ ಮೇನ್ ಇವರು ಬೇಕಾಗ್ತಾರೆ. ಅಷ್ಟ್ ಚೆನ್ನಾಗಿ ಫೋಕಸ್ ಮಾಡಿ ಇವತ್ತು ನಮ್ಮ ಇಡೀ ಸಿನಿಮಾ ತಂಡ ಯಶಸ್ಸಾಗತ್ತೆ ಖಂಡಿತವಾಗ್ಲು. ಅದಕ್ಕೆ ನಮಗೆ ಕರಿಯ ಯಾರ ಹತ್ರನೂ ಮಾತಾಡಲ್ಲ. ಆ, ತುಂಬಾ ಒಳ್ಳೆ ಆ, ನಮ್ಮ ಇವ್ರಿಗೆ ಸ್ವಾಮಿಗೆ ಅಸೋಸಿಯೇಟ್. ನೀನ್ ಯಾವ ಮಗ?
ಮಾದನಾಯಕನಹಳ್ಳಿ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಎಲ್ಲ ಎಲ್ಲ ಮಾದನಾಯಕನಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಇವತ್ತು ಹಳ್ಳಿಯಿಂದ ದಿಲ್ಲಿವರೆಗೂ ಹೋಗಿ ಲೈಟ್ ಮಾಡೋಷ್ಟು ಕೆಪಾಸಿಟಿ ನಮ್ಮ ಕನ್ನಡಿಗರಿಗಿದೆ.
ಅಲ್ಲೇ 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 ಬೆಳ್ತಾರೆ.
ಇದೇ ನಮ್ಮ ಕನ್ನಡಿಗರ ಹೆಮ್ಮೆ ಅಂದ್ರೆ ಯಾವಾಗ್ಲೂ. ಅದಕ್ಕೆ ನಾವು ಕನ್ನಡಿಗರ ಸಾಮಾನ್ಯ ಅಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ. ಆಸ್ it is ಇವರು ಬಾ ಮಗ, ನೀನೇ ಅವರು?
ನಾನು ಸರ್ ರಾಯಚೂರು.
ರಾಯಚೂರು. ರಾಯಚೂರಲ್ಲಿ ಅವರು?
ಅಲ್ಲಿ ಯಾದಗಿರಿ.
ಹಾ, ರಾಯಚೂರ್ ಹತ್ರ ಯಾದಗಿರಿ. ಯಾದಗಿರಿಯಿಂದ ಬಂದು ನಮ್ಮ ಕನ್ನಡ ಮೀಡಿಯಂ ಡಿಪಾರ್ಟ್ಮೆಂಟ್, ಕ್ಯಾಮ್ರಾಮನ್ ಡಿಪಾರ್ಟ್ಮೆಂಟ್ ಅಲ್ಲ, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅಲ್ಲೇ ಇವರೆಲ್ಲ ವರ್ಕ್ ಮಾಡ್ತಾರೆ.
ನಂದು
ತುಂಬಾ ಹಾರ್ಡ್ ವರ್ಕರ್ಸ್ ಇವರು. ಬರೇ ಈಗ ನಮ್ಮ ಸಿನಿಮಾದ
ಸ್ವಾಮಿ ರೆಡಿ ಮಾಡ್ಕೊಳ್ಳಿ ಬೇಗ ಬೇಗ.
ಚಾಲ್ ಮತ್ತೆ ಯಾವಾಗ್ಲೂ ನಗುನಗುತ್ತಾ ಎಲ್ರನ್ನೂ ನಗಿಸ್ತಾ ಯಾವಾಗ್ಲೂ ಸ್ಕ್ರೀನ್ ಮೇಲೆ ಬಂದಾಗ ಕಂಪ್ಲೀಟ್ ಒಂದು ಪಾತ್ರಕ್ಕೆ ಜೀವ ತುಂಬಿ ನಟಿಸುವಂತ ಮತ್ತೊಂದು ಆ,
ಅಲ್ಲ, ಮೇಡಮ್ ಅವರು ಸಾರ್ದು ಒಂದು ಕಾಂಬಿನೇಷನ್ ಸಂತ ಮೇಡಮ್ ಅವ್ರದ್ದು ಸಾರ್ದು ಒಂದು ಕಾಂಬಿನೇಷನ್.
ಹಾ
ಅದ್ಭುತವಾದ ನಟಿ ರಚಿತಾ ರಾಮ್ ಅವರು. ನನಗೆ ಅವ್ರ ಕಂಡ್ರೆ ತುಂಬಾ ಗೌರವ, ಯಾಕೆಂದ್ರೆ ನಾವಿಬ್ರು ಒಂದೇ ಏರಿಯಾದಲ್ಲಿ ಇದ್ದವರು, ಒಂದೇ ಏರಿಯಾದಲ್ಲಿ ಓಡಾಡಿದವರು. ಹಾಗಾಗಿ ಇದೇ ಇಪ್ಪತ್ತ್ ಮೂರಕ್ಕೆ ನಮ್ದೇನು Cinema land lord release ಇದೆ, ಅದಕ್ಕೆ ಪ್ರಮೋಷನ್ ಈಗಲಿಂದಾನೆ ಶುರು ಮಾಡಿದೀನಿ ಇವತ್ತಿಂದ.
Cinema.
ಮೈನ್ ಏನು ಅಂದ್ರೆ ಸ್ಪೆಷಲಿ ಇದರಲ್ಲಿ ಈ ಸರ್ತಿ ಇವ್ರು ತಗೊಂಡಿರೋ ಚಾಲೆಂಜ್ ಅಂದ್ರೆ, ಯಾವಾಗ್ಲೂ ಪಾತ್ರದಲ್ಲಿ ತಗೊಳ್ಳುವಂತ ಚಾಲೆಂಜ್ ಇದೆಯಲ್ಲ, ನಾನು ಈ ತರ ಪಾತ್ರ ನಿರ್ವಹಿಸ್ತೀನಿ ಅನ್ನೋದಕ್ಕೆ ನಾನು ನಿಜವಾಗ್ಲೂ ಇವ್ರ ಮೇಲೆ ಖುಷಿ ಪಟ್ಟೆ. ಹ್ಯಾಟ್ಸ್ ಆಫ್ ನಿಮಗೆ ಆ ವಿಷಯದಲ್ಲಿ.
Thank you, thank
Thank you very much. ಇಷ್ಟು ದೊಡ್ಡ ಪಾತ್ರನ ಮಾಡೋದು ತಮಾಷೆ ಅಲ್ಲ. ಅದಂದ್ರೆ ಪಾತ್ರನೂ ಮಾಡ್ತೀವಿ, ಅದನ್ನ ನಾವು ನಿರ್ವಹಿಸ್ಕೊಂಡು ಹೋಗೋದು. ಆ ಟೀಸರ್ ಅಲ್ಲಿ ಏನ್ ಸೌಂಡ್ ಎಲ್ಲ ಬಂದಿತ್ತು ಅದೆಲ್ಲ ಕೇಳಿದ್ರೆ ಹೆಣ್ಮಕ್ಳ ವಾಯ್ಸ್ ಅಲ್ಲಿ ಕೇಳಿದ್ರೆ ಮೈ ಜುಮ್ ಅನ್ನತ್ತೆ ಆ ವರ್ಡ್ಸ್ ಎಲ್ಲ. ನನ್ಗದು ತುಂಬಾ ಖುಷಿ ಆಯ್ತು ರಚಿತಾ.
thank you.
ಈಗ ಇವ್ರ ಟೀಮಲ್ಲಿ ಒಂದಷ್ಟು ಸದಸ್ಯರಿದ್ದಾರೆ, ಒಳ್ಳೊಳ್ಳೆಯವರು, ತುಂಬಾ ಹಾರ್ಡ್ ವರ್ಕ್ ಮಾಡೋರು. ಅದ್ರಲ್ಲಿ ಇನ್ನೊಂದು ಚೀಟಿ ಅಂತ ಒಬ್ರು ಇದ್ದಾರೆ ಇಲ್ಲಿ. ಇವರು ಚೀಟಿ ಅಂತ. ನೀನು ಯಾವೂರು?
ನಾನು ಬೆಂಗಳೂರು.
ಬೆಂಗಳೂರಲ್ಲಿ ಯಾವ ಏರಿಯಾ?
ಮಾಗಡಿ ರೋಡ್.
ಭಾರಿ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದಲ್ಲ ಇಲ್ಲಿ.
ಹುಟ್ಟು ಮಾಗಡಿ ರೋಡ್.
ನಿಮ್ಮ ಚೀಟಿ ಅಂತ ಯಾಕೆ ಕರೀತಾರೆ?
ಇದು ಪ್ರೀತಿಯಿಂದ ಕರೀತಾರೆ.
ಏನ್ ಪ್ರೀತಿ ಅದು? ಹೆಸರು ಚೀಟಿನ?
ಇಲ್ಲ ಇಲ್ಲ.
ಚಿಟ್ಟಿ ಬಾಬುನ? ಮತ್ತಿನ್ನೇನು? ರಚಿತಾ ರಾಮ್ ಅವ್ರನ್ನ ಒಂದು ಮಗು ತರ ಕಾಪಾಡುವಂತ ಒಬ್ಬ ಒಳ್ಳೆ ಮನುಷ್ಯ, ವೆರಿ ಗುಡ್ ಸೋಲ್. ಈ ತರ ಇರ್ಬೇಕು ಇದ್ರೆ ಯಾವಾಗ್ಲೂ. ಆಸ್ it is ಅವರ ಮತ್ತೊಬ್ಬ ಸ್ಟಾಫ್. ನಿನ್ನ ಹೆಸರೇನು ರಾಜ?
ಸಿದ್ದು ಸರ್.
ಸಿದ್ದು. ಸಿದ್ದು, ನೀನೇ ಅವರು?
ಮೈಸೂರು ಸರ್.
ಮೈಸೂರು. ಯಾವ ಮೈಸೂರು ಹತ್ರ ಅವರು? H D Kote. ಇವರೆಲ್ಲ ಆ, ನಮ್ಮ ರಚಿತಾರಾಮ್ ಅವ್ರ ಜೊತೆ ಸ್ಟಾಫ್ ಇದ್ದು ಅವ್ರನ್ನ ತುಂಬಾ ನೀಟಾಗಿ ನೋಡ್ಕೋತಾರೆ. ಅಂದ್ರೆ ಖುಷಿ ಅನ್ಸುತ್ತೆ, ಒಂದು ಒಂದ್ ತಾಯಿ ತರ, ಒಂದ್ ತಂಗಿ ತರ, ಒಂದ್ ಮಗು ತರ ಕಾಪಾಡ್ಕೊಂಡು ಹೋಗ್ತಾರೆ. ಅದೆಲ್ಲ ನೋಡಿದಾಗ ನಮ್ಗೆ ತುಂಬಾ ಖುಷಿ ಅನ್ಸುತ್ತೆ ಮನಸ್ಸಿಗೆ.
ತುಂಬಾ thanks. Thank you for introducing my staff.
S S S ಯಾವಾಗ್ಲೂ ಕೂಡ.
Actually ಈ ಸಿನಿಮಾದಲ್ಲಿ ಆ, ಯಾವಾಗ್ಲೂ ಎಲ್ರು ಹೇಳ್ತಿರ್ತೀವಿ ನಾವು ಫ್ಯಾಮಿಲಿ ತರ ಫ್ಯಾಮಿಲಿ ತರ ಅದೆಲ್ಲ.
ಹೌದು,
ಆ, ಕೆಲವೊಮ್ಮೆ ಆ, ಅದು ಆ, ಮನಸಾರೆ ಸೋಲ್ಫುಲಿ we say that ಅಲ್ವಾ?
ಎಸ್ ಎಸ್ ಎಸ್
ಸೊ ಈ ಸಿನಿಮಾದಲ್ಲಿ ನಮ್ಗೆ ಹಂಗೇನೆ ನಾವಿಬ್ರಂತೂ, because already ನಾವು ಒಂದು ಸಿನಿಮಾಗೆ ಕೆಲಸ ಮಾಡಿರೋದ್ರಿಂದ ಆ ಒಂದು ಫ್ರೀಡಮ್, ಲಿಬರ್ಟಿ, ಆ ಒಂದು ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿರೋದ್ರಿಂದ ಈ ತರ ಒಂದು ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗಿರೋದು.
ಹೌದು ಹೌದು
ಅಂಡ್ ಪಾತ್ರ ಮಾಡ್ಬೇಕಾದ್ರೂ ಅಷ್ಟೇ, ಆ, ತುಂಬಾ ರಿಯಲ್ ಆಗಿ ನಾವು ಇಬ್ರು we use to be character ಆಗಿ, ಅದು Rachaiah and Ningavva.
ಹೌದು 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 S,
And I am sure ಅದು ತುಂಬಾ ಚೆನ್ನಾಗಿ ಕಾಣುತ್ತೆ ಆ ಒಂದು ರಿಯಲಿಸ್ಟಿಕ್ ಆಗಿ.
ಹಂಡ್ರೆಡ್ ಪರ್ಸೆಂಟ್ ಕಾಣುತ್ತೆ. ನಾನು ಕಂಪ್ಲೀಟ್ ನೋಡೋದ್ನೆಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್
ಎವ್ರಿಥಿಂಗ್ is fulfil, ತುಂಬಾ ಚೆನ್ನಾಗಿದೆ ಅದರಲ್ಲಿ.
ಹೌದು ಹೌದು And honestly I am waiting ಇಪ್ಪತ್ತ್ ಮೂರನೇ ತಾರೀಕಿಗೆ. ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ರನ್ನೂ ರಿಕ್ವೆಸ್ಟ್ ಮಾಡಿ please come and watch the film ಅನ್ನೋ ತರ ಆಗೋಗಿದೆ. ರಿಕ್ವೆಸ್ಟ್ ಜೊತೆಗೆ ಒಂದು ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದೀವಿ ನಾವು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್,
ಕತೆ ತುಂಬಾ ಚೆನ್ನಾಗಿದೆ.
ಹೌದು,
ಆಮೇಲೆ ಆ, ಪಾತ್ರ ಯಾರ್ಯಾರು ಮಾಡ್ಬೇಕು ಅನ್ನೋದು ಪರ್ಫೆಕ್ಟ್ ಸೆಲೆಕ್ಷನ್ ಆಗಿದೆ.
ಸೆಲೆಕ್ಷನ್ ಆಗಿದೆ.
ಆಮೇಲೆ ಪಾತ್ರ ತುಂಬಾ ರಿಯಲಿಸ್ಟಿಕ್ ಆಗಿ ಪ್ರತಿಯೊಬ್ರು ಪಾತ್ರ ಮಾಡಿರೋದ್ರಿಂದ ಅದಕ್ಕೆ ಅದನ್ನ ವಿಟ್ನೆಸ್ ಮಾಡ್ಬೇಕು ಅಂದ್ರೆ ನೀವು ಥಿಯೇಟರ್ ಬಂದು ನೋಡ್ಬೇಕಾಗತ್ತೆ.
ಹೌದು
ಅಫ್ಕೋರ್ಸ್ ಓ ಟಿ ಟಿಲ್ ಬರತ್ತೆ, ಓ ಟಿ ಟಿಲ್ ಬಂದು ಮನೇಲಿ ಕುತ್ಕೊಂಡು ಪಾಸ್ ಮಾಡಿ ಇಲ್ಲ ಏನಾಯ್ತು ಅಂತ ಒಂದ್ ಐದ್ ನಿಮಿಷ ರಿವೈಂಡ್ ಮಾಡಿ ನೋಡೋದಲ್ಲ. ಫುಲ್ ಫ್ಲೆಡ್ಜ್ ಆಗಿ ಥಿಯೇಟರ್ ಅಲ್ಲಿ ಎರಡ್ ಅವರ್ ಆರಾಮ್ಸೆ ಕುತ್ಕೊಂಡು ಇದು ಒಂದು ಅದ್ಭುತವಾದಂತ ಸಿನಿಮಾನ ನೀವು ಥಿಯೇಟರ್ ಅಲ್ಲಿ ವಿಟ್ನೆಸ್ ಮಾಡಿದ್ರೆ ನಮ್ಗೆ, ನಮ್ ತಂಡಕ್ಕೆ ನಾವು ಆ, ಮಾ- ಪಟ್ಟಿರುವಂತ ಒಂದು ಶ್ರಮ ಜೊತೆಗೆ ತುಂಬಾ ಪ್ರೀತಿಯಿಂದ ಮಾಡಿರುವಂತ ಕೆಲಸಕ್ಕೆ ಒಂದು ಅಪ್ರಿಸಿಯೇಷನ್ ಸಿಗುತ್ತೆ ಅಷ್ಟೇ.
ಹೌದು,
So thank you, it was wonderful working with ನಿಮ್ ಜೊತೆಗೆ.
thank you thank you thank you.
ಆ, ತುಂಬಾ ಖುಷಿ ಇದೆ. ನಾವು ಸೊ ಜಾನಿ ಜಾನಿ ಎಸ್ ಪಾಪಾದಲ್ಲಿ ಹೆಂಗ್ ಕಾಣಿಸ್ತಿದೀವಲ್ಲ ಅದಲ್ಲವೇ ಅಲ್ಲ ಈ ಸಿನಿಮಾ.
ಅದೆಲ್ಲ ಇದು ಹೌದು, ಇದು ಬೇರೆ ಹೊಸ ರೂಪದಲ್ಲಿ ಇರ್ತೀವಿ ಇಬ್ರು.
ಎಸ್,
ನಿಮ್ಗೆಲ್ರಿಗೂ ಖುಷಿ ಆಗತ್ತೆ, ಎಲ್ರಿಗೂ ಕನೆಕ್ಟ್ ಆಗತ್ತೆ ಕೂಡ.
ಇನ್ನೊಬ್ಬ ಸ್ಟಾಫ್.
ಬರಕಂದ ಇನ್ನೊಬ್ಬ ಸ್ಟಾಫು, ನಿನ್ನ ಹೆಸರೇನು?
ಸುಭಾಷ್.
ಸುಭಾಷ್. ಸುಭಾಷ್ ಯಾವ ಊರು ನೀನು?
Sir Mandya sir.
Mandya. ಮಂಡ್ಯದ ಗಂಡು. ಮಂಡ್ಯ ಹತ್ರ ಯಾವ ಊರು? ಅಲ್ಲಿ ಬೆಸಗರಹಳ್ಳಿ.
ಬೆಸಗರಹಳ್ಳಿ ಅಂತ.
ಮಂಡ್ಯದ ಬೆಸಗರಹಳ್ಳಿಯಿಂದ ಬಂದು ಇವತ್ತು ನಮ್ ಜೊತೆ ಎಲ್ಲ ಕೆಲಸ ಮಾಡಿ ನಮ್ಮ ರಚಿತಾರಾಮ್ ಅವರ ಸ್ಟಾಫ್ ಆಗಿ ನಿಂತು, ಸ್ಟಾಫ್ ಅನ್ನೋಕ್ಕಿಂತ ಹೆಚ್ಚಾಗಿ ನಾವೆಲ್ಲ ವರ್ಡ್ ಸ್ಟಾಫ್ ಅಂತೀವಿ, ಬಟ್ ಸ್ಟಾಫ್ ಅಲ್ಲ, ಅವರೆಲ್ಲ ನಮ್ಗೆ ಒಂದ್ ಫ್ಯಾಮಿಲಿ ತರ.
ಹೌದು, ಫ್ಯಾಮಿಲಿ. ಹೌದು,
ಅಂದ್ರೆ ಆ ಒಂದ್ ಒಬ್ಬ ಒಬ್ಬ ಅಣ್ಣ ತಮ್ಮ ಇದ್ದಿದ್ರೆ ನಮ್ ಜೊತೆಲಿ ಇರಕ್ ಆಗ್ತಿರ್ಲಿಲ್ಲ. ಅದನ್ನ ಪ್ರತಿನಿಧಿಸ್ಕೊಂಡು ಇವ್ರು ಬಂದು ನಿಂತು ಆ ತರ ಕಾಪಾಡ್ತಾರೆ. Thank you thank you thank you.
thank you so much.
ಬಾರ ಜಾಂಗಿರಿ. ಹಾ, ಇವನ್ ಮ್ಯಾನೇಜರ್, ಇವನು ಪಾಪ ನವೀನ್ ಅಂತ ಮ್ಯಾನೇಜರು, ಪ್ರೊಡಕ್ಷನ್ ಮ್ಯಾನೇಜರು ಬಂದು ನಿಂತು ಎಲ್ಲ ನೋಡ್ಕೊಂಡು ಬೆಳಿಗ್ಗೆ ಒಂದ್ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು. ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು ಬೆಳಿಗ್ಗೆ ಬೆಳಿಗ್ಗೆ ಒಂದ್ ನಾಲ್ಕು ಗಂಟೆ ಮೂರುವರೆಗೆ ಎದ್ದೇಳ್ಬೇಕು.
ಹೌದು, ನಾಲ್ಕು ಗಂಟೆ ಸರ್.
ಎದ್ದು ಎಲ್ಲರಿಗೂ ಫೋನ್ ಮಾಡಿ ಯಾರು ಬರ್ದೇ ಇದ್ರು ಇವನೇ ಬೈಸ್ಕೊಳ್ಳೋರು.
ಹೌದು.
ಅಲ್ಲೆಲ್ಲೋ ಟ್ರಾಫಿಕ್ ಬ್ಲಾಕ್ ಆದ್ರೂ ಇವನೇ ಬೈಸ್ಕೊಳ್ಳೋದು. ಅಲ್ಲೆಲ್ಲೋ ಯಾರೋ ಬರೋದಕ್ಕಿಂತ ಏನೋ ಎಮರ್ಜೆನ್ಸಿ ಲೇಟ್ ಆಗುತ್ತೆ ಅಂದ್ರೆ ಇವನೇ ಬೈಸ್ಕೊಳ್ಳೋದು. ಹಾಗಾಗಿ ಇದು ತುಂಬಾ ದೊಡ್ಡ ಸ್ಟ್ರೆಸ್ ಕೆಲಸ ಇದು. ಎಲ್ಲಾರು ಆ, ಭಯ ಬೀಳೋಂಗೆ, ಅಂದ್ರೆ ಬೆರಗಾಗಂಗೆ, ಎಲ್ಲರೂ ದಿಗ್ಭ್ರಮೆ ಆಗಂಗೆ ನಟನೆ ಮಾಡೋದ್ರಲ್ಲಿ ಆ, ಸರಸ್ವತಿಯ ಪುತ್ರಿ ಉಮಾಶ್ರೀ ಅಮ್ಮ ಇದರಲ್ಲಿ ನನ್ನ ಅಮ್ಮನಾಗಿ ದೊಡ್ಡ ಪಾತ್ರ ಮಾಡ್ತಾ ಇದ್ದಾರೆ. ನಾನು ಯಾವತ್ತೂ ಇವ್ರನ್ನ, ಇವ್ರ ಅಭಿನಯನ ನಾವ್ ಯಾರೂ ಮರೆಯಕ್ ಸಾಧ್ಯ ಇಲ್ಲ. ಇನ್ನ ನೂರು ವರ್ಷ ಅಲ್ಲ, ಇನ್ನೆಷ್ಟೇ ಕೋಟಿ ವರ್ಷ ಆದ್ರೂ ಇವ್ರು ಇವರೇನೆ ಯಾವತ್ತೂ. ಇವ್ರನ್ನ ಟಚ್ ಮಾಡೋದು ಕಷ್ಟ. ಬೇರೆ ಯಾರೋ ಸುಮ್ಮನೆ ಅನು ಅನುಕರಿಸ್ಬೇಕಷ್ಟೇ. ಇವರು ಒಂದು ದೊಡ್ಡ ಪಾತ್ರ ಮಾಡ್ತಾ ಇದ್ದಾರೆ. ನಾವು ಇಪ್ಪತ್ತ್ ಮೂರನೇ ತಾರೀಕು ಏನು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆಯಲ್ಲಮ್ಮ, ಅದಕ್ಕೆ ಜನವರಿ ಇಪ್ಪತ್ತ್ ಮೂರಕ್ಕೆ ಈಗಲಿಂದನೇ ಎಲ್ಲ Publicity ಇವತ್ತಿಂದ ಶುರು ಮಾಡಿಕೊಂಡು ಓಡಾಡ್ತಾ ಇದೀವಿ.
ಓ, ಜನವರಿ ಇಪ್ಪತ್ಮೂರು. Correct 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 correct. ಹೌದು ಹೌದು.
ತಾವು ದಯಮಾಡಿ ಥಿಯೇಟರ್ಗೆ ಬಂದು ನಮ್ಮ ಜೊತೆ ಸಿನಿಮಾ ನೋಡ್ಬೇಕು.
ಅಲ್ಲ, ದುನಿಯಾ ವಿಜಯ್ ಮಾಡಿದ ಪಿಕ್ಚರ್ಗೆ ಆಡಿಯನ್ಸ್ ಇರಲ್ಲ ಅಂತಂದ್ರೆ ಹೆಂಗೆ ಕಿತ್ಕೊಂಡ್ ಹೋಗತ್ತೆ ಅದು.
ಅದ್ರ ಜೊತೆಗೆ ನಾವು ಕೂಡ ಅವರ ಪಾಪ ಅವ್ರನ್ನ ಬರ್ಮಾಡ್ಕೋಬೇಕಾದ್ರೆ ನಾವು ಒಂದಷ್ಟು ಮಾತಾಡಿ
ಹೋಗೋಣ.
ಎಲ್ಲ ಎಲ್ಲ ಬನ್ನಿ ಅವತ್ತು ಫಸ್ಟ್ ಡೇ.
ಹೀರೋ ಹೀರೋಯಿನ್ಗಳಿಗೆ ಮೇನ್.
ಇಲ್ಲ, ನೀವು ಮೈನ್ ಹೀರೋಯಿನ್ ನಮ್ಗೆ. ನಮ್ ಇಲ್ಲ ಇಲ್ಲ ನಿಜವಾದ ಹೀರೋಯಿನ್ ನಮ್ಗೆ. ಯಾಕಂದ್ರೆ ನಾವು ನಿಮ್ಮ ಒಂದು ತೃಣ ಮಾತ್ರನೂ ಅಲ್ಲ ಅಭಿನಯದಲ್ಲಿ, ಅದನ್ನ ನಾವು ಕಲಿಯಕ್ಕೆ ಇನ್ನೂ ಕಷ್ಟ ಆಗತ್ತೆ.
ಹಂಗಲ್ಲ ಹಂಗಲ್ಲ,
ಸೊ ಹಂಗಾಗಿ ನೀವು ಬಂದ್ರೆ ನಮ್ಗೆ ಇನ್ನೂ ಸಂತೋಷ ಆವತ್ತು. ಏನಪ್ಪಾ ಜಡೇಶು, ಆ ಕಡೆ ಪ್ಲಾನ್ ಮಾಡಯಾ, ಕರ್ಕೊಂಬರ್ಯ.
ಏ ಎಲ್ಲಾರು ಎಲ್ಲಾರು
ನಾನೇ ಬಂದೆ, ಬರ್ಲೇಬೇಕಲ್ಲ ಮೇಡಮ್, ನೀವು ಬರ್ಲಿಲ್ಲ ಅಂದ್ರೆ ಹೆಂಗೆ?
ಹಾ ಹಾ
ಏ ನಾವು ಬರ್ತೀವಿ, ನಾವು ಬರ್ತೀವಿ, ಎಲ್ಲರೂ ಸೇರಿ ಮಾಡುವಂತ ಕೆಲಸ ಇದು. ಒಬ್ರು ಅಂತ ಏನಿರೋದಿಲ್ಲ, ಎಲ್ಲರೂ ಸೇರಿ ಮಾಡ್ತೀವಿ. ಅಫ್ಕೋರ್ಸ್ ಸಿನಿಮಾ ರಂಗ ಪ್ರಿಫರೆನ್ಸ್ ಗೋಸ್ ಟು ಹೀರೋ. ನಮ್ ಹೀರೋ ನಮ್ ಜೊತೆಲಿದ್ದಾಗ ನಮ್ಗೇನ್ ಭಯ?
ನಮ್ಗೆ ನೀವೇ ಮಹಾಲಕ್ಷ್ಮಿ.
ಮಹಾ ಹೀರೋನ
ಹೌದು, ನೀವೇ ಬರ್ಬೇಕು, ನೀವೇ ಮಹಾಸರಸ್ವತಿ ನಮ್ಗೆ, ಎಲ್ಲ ನೀವೇ.
ಬಾವಿ ಅದ್ಯಾಕವಿ
ನೀವು ಬಂದ್ರೇನೆ ನಮ್ಗೆ ಅದೊಂದು ಅದೃಷ್ಟ.
ಸರ್, ಅವ್ರ ಬಗ್ಗೆ ಇಂಟ್ರೊಡ್ಯೂಸ್ ಆಗ್ಲಿಲ್ಲ.
ನೋಡು, ಇವಳು ಇವಳು ಇವಳಿದಾಳಲ್ಲ.
ಅವ್ರ ಬಗ್ಗೆ ಅವಾಗ್ಲೇ ಹೇಳ್ದೆ, ಇವಾಗ ಇಪ್ಪತ್ತ್ ಮೂರಕ್ಕೆ ನಮ್ ಲ್ಯಾಂಡ್ ಲಾರ್ಡ್ ಸಿನಿಮಾ ರಿಲೀಸ್ ಇದೆ ಅಮ್ಮ, ನಿಮ್ದೇನು ಅನಿಸಿಕೆ ಅಂದ್ರೆ ನಾನೇ ಫಸ್ಟ್ ಕಾಯ್ತಾ ಇರೋದು ಎಲ್ಲಾರ್ಗಿನ್ನ ಹೆಚ್ಚಾಗಿ ಅಂತ.
ಓಕೆ,
ಸೊ ಹಂಗಾಗಿ ನನ್ನ ಮಗಳನ್ನ ಮೊಟ್ಟ ಮೊದಲನೇ ಬಾರಿಗೆ ಆ ಒಂದು ಹೀರೋಯಿನ್ ಮತ್ತೆ ಒಂದು ದೊಡ್ಡ ಪಾತ್ರ ಎರಡನ್ನೂ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಿ ಪಾದಾರ್ಪಣೆ ಮಾಡಿಸಿದ ಜಡೇಶ್, ನಾನು ನಿನ್ಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಪ್ಪ. ತುಂಬಾ thanks.
ಏನಿಲ್ಲ ಸರ್, ಆ ಮೊದಲನೇ ಟೈಮಲ್ಲೇ ನನ್ಗೆ ತಂದೆ ಮಗಳು ಒಂದು ಅವಕಾಶ ಕೊಟ್ರು. ಯಾಕಂದ್ರೆ ನಾನು ಮಗಳ ಪಾತ್ರ ಬೇರೆ ಹುಡುಕ್ಬೇಕಂತಿದ್ದೆ. ಸೊ ಅವಾಗ ಅವರು ಮುಂಬೈಯಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ರು ಆಕ್ಟಿಂಗ್. ಅವಾಗ ಸರ್ ನಾವು ಬೇರೆ ಎಲ್ಲಿ ಹುಡ್ಕೋದ್ ಬೇಡ, ಸೇಮ್ ಮಗಳ ಪಾತ್ರ ಆದ್ರೆ ಆಫ್ ಸ್ಕ್ರೀನು ಒಂದು ಎಮೋಷನ್ಸ್, ಆನ್ ಸ್ಕ್ರೀನ್ ಎಮೋಷನ್ ಚೆನ್ನಾಗಿರುತ್ತೆ ಅಂದಾಗ ಯೂಶಲಿ ಒಂದು ಪೇರ್ ಆಗಿ ಹೀರೋಯಿನ್ ಹಂಗ್ ಕೊಡ್ತಾರೆ. ಬಟ್ ಇದ್ರ ಹೀರೋಯಿನ್ ಜೊತೆ ಒಂದು ಗಟ್ಟಿ ಪಾತ್ರ ಇದೆ. ಸೊ ಆ ತರದ್ದು ಒಂದು ಅವರೊಬ್ಬ ಡೈರೆಕ್ಟರ್ ಆಗಿದ್ದಕ್ಕೆ ಅರ್ಥ ಆಯ್ತು ಒಂದು ಕ್ಯಾರೆಕ್ಟರ್ ಆಗಿ ಹೇಗೆ ಅನ್ನೋದಕ್ಕೆ. ಅದಕ್ಕೋಸ್ಕರ ಇದೊಂದು ಅವಕಾಶ ಕೊಟ್ರು.
ನಾನು ನನ್ನ ಮಕ್ಕಳಿಗೆ ಒಂದೇ ಹೇಳ್ಕೊಟ್ಟಿರೋದು, ತಲೆ ಬಗ್ಗಿಸಿ ದುರಾಂಕಾರ ಪಡಬೇಡಿ, ಮಿಕ್ಕಿದ್ದೆಲ್ಲ ದೇವ್ರು ನೋಡ್ಕೋತಾನೆ ಅಂತ.
ಪ್ರಯತ್ನ ನಮ್ದಾಗಿರ್ಬೇಕು, ನಾವು ಆ ಪ್ರಯತ್ನಕ್ಕೆ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ
ಅಷ್ಟೇ, ಪ್ರಯತ್ನ ನಮ್ದಾಗಿರ್ಬೇಕು. ಸೊ ಹಂಗಾಗಿ ನಾನು ಅದೇ ಯಾವಾಗ್ಲೂ ಹೇಳೋದು,
ಅಲ್ಲ, ಅದು ಪ್ರತಿ ಸರಿ ಅದು ಒಂದು ಮಾಡಿದ್ದಾರೆ ಪ್ರ- ಪ್ರಯತ್ನ ಮೀರಿ.
ಬದ್ಧತೆಯಿಂದ ಕೆಲಸ ಮಾಡ್ಬೇಕು.
ಅಂದ್ರೆ ನಮ್ಮ ಶೂಟಿಂಗ್ ಅಂದ್ರೆ ಇವಾಗ ಸಾರು ಅವರು ಇವ್ರು ಬೇರೆ ನಟರು, ಸ್ವಲ್ಪ ಮಹಾನಟರು ಇದ್ದಾಗ ಪ್ರೆಷರ್ ಅವ್ರ ಮೇಲೆ, ಬೇಗ ರೆಡಿ ಆಗೋದ್ರಿಂದ ಹಿಡಿದು ಬೇಗ ಹೇಳೋದು ಎಲ್ಲ ಅವ್ರ ಮೇಲೆ ಇರುತ್ತೆ. ಬಟ್ ಅದನ್ನ ನಿರ್ವಹಿಸಿದ್ದಾರೆ. ಅದ್ರ ಮಾಡ್ತಾ ಅವ್ರ ಪಾತ್ರನ ಅಂದ್ರೆ ನನಗೆ ಬಹಳ ಖುಷಿಯಾಗಿದ್ದು ನಿಮ್ಗಳ ಜೊತೆ ಆಕ್ಟ್ ಮಾಡುವಾಗಾದ್ರೆ, ಆ, ರಚಿತಾ ಮೇಡಮ್ ಜೊತೆ ಆಕ್ಟ್ ಮಾಡುವಾಗಾದ್ರೆ, ಮತ್ತೆ ರಾಜು ಸರ್ ಜೊತೆ ಆಕ್ಟ್ ಮಾಡುವಾಗಾದ್ರೆ ಆ ಹೆದರಿಕೆ ಇಲ್ವಲ್ಲ, ಅದು ನನಗೆ ಆ ಹೆದರಿಕೆ
ಆ ಧೈರ್ಯ ತಂದ್ಕೊಟ್ಟಿರೋ ಒಂದು ಪಾಪ ಯಾಕಂದ್ರೆ ಯಾವಾಗ್ಲೂ
ನಾವಲ್ಲ ಸರ್, ನಿಮ್ ಬ್ಲಡ್ ಎಲ್ಲ ಇದೆ, ಹೆದರಿಕೆ ಅನ್ನೋದೇ ಇಲ್ಲ.
ಇರ್ಲಿ, ಅದು ಆ ಕ್ಯಾಪ್ಟನ್ ಹೆಂಗಿರ್ತಾರೋ ಹಂಗೆ ಅದಷ್ಟೇ. ಈಗ ಸಿನಿಮಾ ಮೂಡ್ ಚೆನ್ನಾಗಿ ಮೂಡ್ ಬಂದ್ರೆ ಅದಕ್ಕೆ ಕ್ಯಾಪ್ಟನ್ ಮುಖ್ಯ ಆಗಿರ್ತೀರ. ಹಾಗಾಗಿ ಅದೆಲ್ಲ ನಿಮ್ಗಳಿಗೆ ಅರ್ಪಿಸ್ತೀನಿ ಅದನ್ನ.
Thank you. Dubbing ಮಾಡುವಾಗ ತುಂಬಾ ಜನ ಎಸ್ಪೆಷಲಿ ಅವ್ರ ಪಾತ್ರದ ಬಗ್ಗೆ ಹೇಳಿದ್ದಾರೆ, ಕನ್ನಡದ ಪ್ರಿಯಮಣಿ ಅಂತಾನೆ ಹೆಸರು ಕೊಟ್ಟಿದ್ದಾರೆ.
ಬನ್ನಿ ಹಂಗೆ ಲೈಟ್ ಯೂನಿಟ್ ಅಲ್ಲಿ ಕೆಲಸ ಮಾಡೋ ಹುಡುಗರು. ನೀನೇ ಅವ್ರ ಮಗ?
ಸರ್ ಕೊಟ್ಟೂರು ಸರ್.
ಕೊಟ್ಟೂರು. ಎಲ್ಲಿ ಬರುತ್ತೆ ಕೊಟ್ಟೂರು?
ಹೊಸಪೇಟೆ ಸರ್.
ಹೊಸಪೇಟ್.
ಹ್ಞೂ ಸರ್.
ವಾವ್, ಹೊಸಪೇಟ್ ಹತ್ರ ಕೊಟ್ಟೂರು. ಬಂದು ಎಷ್ಟು ವರ್ಷ ಆಯ್ತು ಇಂಡಸ್ಟ್ರಿಗೆ?
ಸರ್ ಈಗ ನಾಲ್ಕು ವರ್ಷ ಸರ್.
ನಾಲ್ಕು ವರ್ಷ ಆಯ್ತು.
ಹ್ಞೂ sir, lighting sir.
Lighting department ಅಲ್ಲಿ ಇದೆಯಾ ನೋಡಿ.
ಹ್ಞೂ ಸರ್.
ನಿಮ್ಮ ಹೆಸರು?
ಶಿವ ಸರ್.
ಶಿವು, ಕೊಟ್ಟೂರಿಂದ. ಎಷ್ಟು ಕಷ್ಟಪಡ್ತಾರೆ ಅಂತ ನೋಡಿ. ಅವನು ಇನ್ನೊಬ್ಬ ನೀನೇ ಅವ್ರ ಮಗ? ಬಾರೋ, ನೀನೇ ಅವರು?
ವಿಜಯಪುರ ಸರ್.
ವಿಜಯಪುರ. ನೋಡಿ, ಎಲ್ಲ ಉತ್ತರ ಕರ್ನಾಟಕದ ಹುಲಿಗಳು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಗೆ ಸಪೋರ್ಟಿವ್ ಆಗಿರ್ತಾರೆ. ಇವರೆಲ್ಲ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್ಸ್, ಸಣ್ಣಗಿರ್ತಾರೆ, ಏನ್ ಕೆಲಸ ಹೇಳಿದ್ರು ಎತ್ತಿ ಬಾರಿಸಿ ಬಿಸಾಕ್ತಾರೆ. Thank you ಮಗ, thank you ಕಣ. ಬಾ ಹಂಗೆ ನೀನು ಬಾರ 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 ಬಾರ. ನೀನ್ ಕಾಸ್ಟ್ಯೂಮರ್ ಇವಾಗ ಒಂದ್ ಕೈಲಿ ಬೈಸ್ಕೊಂಡ. ನೀನೇ ಅವರು?
ನಾನು ಅರಸೀಕೆರೆ.
ಅರಸೀಕೆರೆ ಅವನು. ಹೆಸರು?
ಆರ್ಯ.
ಆರ್ಯ ಅಂತ, ಅರಸೀಕೆರೆ ನಮ್ಮ ಕಾಸ್ಟ್ಯೂಮರ್ ಇವನು. ಅದ್ ಬಿಟ್ರೆ ಬನ್ನಿ, ಇವರೆಲ್ಲ ನೋಡಿ ಜೂನಿಯರ್ಸು. ನೀವೆಲ್ಲ ಎಲ್ಲ ಇರೋದು? ಹಾ, ನೀವು G T mall.
ನಾವು G T mall ಹತ್ರ.
ಎಷ್ಟು ಪಿಕ್ಚರ್ ಮಾಡಿದೀರಾ ನೀವು?
ನಾವು ತುಂಬಾ ಮಾಡ್ತೀವಿ.
ಹಾ, ಎಲ್ಲ ಬೆಂಗಳೂರು ಸುತ್ತಮುತ್ತ ಬಂದಿರೋ ಎಲ್ಲ ನಮ್ಮ ಜೂನಿಯರ್ ಆರ್ಟಿಸ್ಟ್. ಹಾ, ಆಯ್ತು, ಬಾರ ಮಗ. ಹಾ, ನನ್ಗೆ ಇವ್ನು ತುಂಬಾ ಫೇವ್ರೇಟ್, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಹುಡುಗ. ಆರ್ಟ್ ಡಿಪಾರ್ಟ್ಮೆಂಟ್ ಹುಡುಗ ಎಲ್ಲ ಬಾಬಾ, ಆರ್ಟ್ ಡಿಪಾರ್ಟ್ಮೆಂಟ್ ಹುಡುಗ ಎಲ್ಲ ಬರ. ನೀನ್ ಯಾವ್ರು ಮಗ?
ನಾನು ಗುಲ್ಬರ್ಗ ಅಣ್ಣ.
ಅದ್ ಬಿಟ್ರೆ ನೀನ್ ಯಾವ್ರು? ನೀನು ಗುಲ್ಬರ್ಗನಾ? ನೀನ್ ಯಾವ್ರು? ಹುಬ್ಳಿ. ನೋಡಿ, ಹುಬ್ಳಿ ಗುಲ್ಬರ್ಗ ಒಂದು ಸಿನಿಮಾಲಿ ಎಷ್ಟು ಜನ ನಾವು ಕೆಲಸ ಮಾಡ್ಬೇಕು ಅಂತ. ಇವೆಲ್ಲ ಆ, ಹುಬ್ಳಿ ಹುಲಿಗಳು, ಗುಲ್ಬರ್ಗದ ಚೀತಾ. ನನಗೆ ಫಿಸಿಕಲ್ ಸೂಪರ್ ಇಷ್ಟ, ಅಂದ್ರೆ ಆ, ಒಳ್ಳೆ ಹಾರ್ಡ್ ವರ್ಕರ್ ಇವರು. ನಮಗೆ ಮೇಕಪ್ ಮಾಡೋಂತ ಅವರು ನನಗೆ ತುಂಬಾ ಇಷ್ಟವಾಗಿರೋ ಆ, ದೊಡ್ಡ ಟೆಕ್ನಿಷಿಯನ್ ಇವರು. ಇವ್ರ ಹೆಸರು ರವಿ ಅಂತ. ಇವರು ಹೈದರಾಬಾದ್ ಬರ್ತಾರೆ. ಇವ್ರು ಬಂದು.
ನಾನಿರೋ ಕಲರ್ನ ರೆಡಿ ಮಾಡೋದೆಲ್ಲ ಇವರೇನೆ. ಎಸ್, ಇವರು
Sir Vizag.
Vizag. ನೀವ್ಯಾವರು?
Vizag Vizag sir.
ಹಾ, ಇವರು ಕ್ಯಾಮ್ರಾ ತರ್ತಾರೆ ಅಲ್ಲಿಂದ ವೈಜಾಗ್ తర్వాత ಇಬ್ರು ವೈಜಾಕಿಂದ ಬರೋರು.
Vizag sir, నాది వైజాగ్.
ನೀವ್ಯಾವರು?
Vikarabad sir.
Vikrama Vikarabad, Hyderabad.
Vikarabad Hyderabad.
ಹಾ, ಓಕೆ. ಇವರೆಲ್ಲ ಕ್ಯಾಮ್ರಾ ಪಾಪ ಅಲ್ಲಿಂದ ತಂದು ಕ್ಯಾಮ್ರಾನ ಮಗು ತರ ನೋಡ್ಕೋತಾ ಇರ್ತಾರೆ. ತುಂಬಾ ಸಿಂಪಲ್ ಆಗಿ. ಯಾರೋ ಗಣೇಶ್ ರಾಯಕಡ, ನೀವು ಬನ್ನಿ ಹೈದರಾಬಾದ್. ನೀವು ರವಿಗಾರ, ನೀವು ಅಣ್ಣ.
అన్న రానా రవణ.
ಇದು ಕಂಪ್ಲೀಟ್ ಹೈದರಾಬಾದ್ ಟೀಮ್. ನಮ್ಮ ಹೇರ್ ಸ್ಟೈಲಿಸ್ಟು, ನಮ್ಮ ಮೇಕಪ್ ಮ್ಯಾನು, ಇವರು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇವರು. ಇಲ್ಲಿಂದ ಬಂದು ಪಾಪ ರಾತ್ರಿ ಆಗ್ಲೂ ಕಾಯೋದೆಲ್ಲ ಇವರೇನೆ. ಸ್ಟಾರ್ಟ್ ನಿಂಗೆ ಇವತ್ತಿಂದ ಅವಳಿ, ನಿಂಗೆ ಅವಳಿ ಸ್ಟಾರ್ಟ್ ಇನ್ನ ಪಬ್ಲಿಸಿಟಿ ಇದು. ಅಲ್ಲಿ ನೋಡಿ, ನಗದ್ ನೋಡಿ, ಡೈರೆಕ್ಟರ್ ನಗದ್ ನೋಡಿ, ಅಲ್ಲಿ ನೋಡಿ ಫೋನ್ ಇಟ್ಕೊಂಡು. ಇವರ ಚೀಫು ನಾಗಪ್ಪ ಅಂತ ನೋಡಿ. ಅವ್ರು ನೋಡಿ ನೋಡಕ್ಕೆ ಹಿಂಗಿದಾರೆ, ಬಲಶಾಲಿ. ಅಬ್ಬಾ ರಾಮ. ನೀವ್ಯಾವ್ರವ್ರು?
ನಮ್ದು ಹಾಸನ್ ಸರ್.
ಇವ್ರು ಹಾಸನದವರು. ಫುಲ್ ಹೆಸರು ಯಾವ ಊರು?
ನಾಗರಾಜೇಂದ್ರ ಸರ್.
ಅಲ್ಲಿ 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 ಚನ್ನರಾಯಪಟ್ಟಣ.
ಹಳ್ಳಿ ಸರ್, ಚಂದ್ರಬಣ್ಣ. ಹೌದು
ಚನ್ನರಾಯಪಟ್ಟಣದಿಂದ ಬಂದಿರೋರು ನೋಡಿ. ಅವ್ರು ಮುಟ್ಟಕ್ಕೆನೆ ಒಳ್ಳೆ ಕಲ್ಲಿದ್ದಂಗೆ ಅವರು.
ಸರ್. ಸುಮ್ಮನೆ
ಲೈಟ್ ಎತ್ತಿ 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 ಸೂಪರ್ ಟೀಮ್ ಇದು. ಹತ್ತು ಎಕರೆ ತೋಟ ಒಪ್ಕೊಂಡಿದೆ ರೈತ. ಹ್ಮ್, ಒಳ್ಳೇದಾಗ್ಲಿ ಗುರು ನಿಮ್ಗೆ.
ಸರಿ ನಮ್ಮ
ಆಯ್ತು, ಮಧುಗಿರಿನ ನೀವು? ಆಯ್ತು, ಸಂತೋಷ. ಇವರು ರಚಿತಾ ರಾಮ್ ಇದಾರಲ್ಲ, ಅವರ ಪರ್ಸನಲ್ ಅವರ ಪರ್ಸನಲ್ ಡ್ರೈವರ್ ಇವರು. ತುಂಬಾ ಒಳ್ಳೆ ಹುಡುಗ. ನೀವು ಯಾವ ಊರಪ್ಪ ನೀವು?
ಮಂಡ್ಯ ಸರ್.
ನಮಸ್ಕಾರ. ಇದೇ ಇಪ್ಪತ್ತ್ ಮೂರನೇ ತಾರೀಕು ಲ್ಯಾಂಡ್ ಲಾರ್ಡ್ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹ್ಮ್
ತಮ್ಮ ಅಭಿಪ್ರಾಯ ಏನು ಅಂತ ತಿಳಿಸ್ಕೊಡಿ.
ನಾನು ಕ್ಯಾಮ್ರಾ ನೋಡ್ಕೊಂಡು ಎಲ್ ಎಲ್ಲರಿಗಿಂತ ತುಂಬಾ ತುಂಬಾ ಎಕ್ಸೈಟೆಡ್ ನಾನೇ.
ಹೌದು, ಇಲ್ಲ ಪರವಾಗಿಲ್ಲ, ಹಿಂಗೆ ಮಾತಾಡ್ತೀನಿ. ಆಯ್ತು
ಟ್ವೆಂಟಿ ತರ್ಡ್ ಕಾಯ್ತಾ ಇರೋದು ನಾನೇ ಜಾಸ್ತಿ.
ಆಯ್ತು, ಮರೀದಿರ ಸಿನಿಮಾ ನೋಡ್ಬೇಕು ನೀವು.
<laughs> Sure, first day first show.
ಆಯ್ತು. ನಿಮ್ಮ ಸ್ಕೂಲ್ ಇದ್ದಾನ? ಹಾ, ಪಾಪ ಬಟ್ಟೆ ಹೊಲ್ಸಿ ಇಮಿಡಿಯೇಟ್ ಆಗಿ ರೆಡಿ ಮಾಡಿ ಹೆಂಗ್ ಬೇಕೋ ಹಂಗೆ ಮಾಡ್ಕೊಡೋರು ಇವರೇ. ಕುತ್ಕೊಳ್ರಿ ಕುತ್ಕೊಳ್ರಿ. ಯಾವ ಊರು ನೀವು?
ಸರ್ ಬೆಂಗಳೂರು ಸರ್.
ಬೆಂಗಳೂರು. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಇಪ್ಪತ್ತೈದು ವರ್ಷದಿಂದ ಮಾಡ್ತೀವಿ ಸರ್.
ಇಪ್ಪತ್ತೈದು ವರ್ಷದಿಂದ.
ಹೌದು, ಬೆಂಗಳೂರೇ ಸರ್.
ಊರು ಹುಟ್ಟಿದ್ದೀರಾ ಬೆಂಗಳೂರೇ? ಯಾವ ಏರಿಯಾ?
ನಾವು ಇಲ್ಲೇ Cottonpet sir.
Cottonpet. Okay, thank you. Chintamani, Chintamani ಹತ್ರ ಎಕಡೆ మీరు?
ಸರ್ ಪಕ್ಕದಲ್ಲಿ ಸರ್, ಚೇಲೂರು.
ಪಕ್ಕದಲ್ಲಿ ಚೇಳೂರು.
ಹ್ಞೂ
ಓಕೆ, ನೀವೆಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಹದಿನೈದು ವರ್ಷ ಆಗೈತೆ ಸರ್.
ಹದಿನೈದು ವರ್ಷದಿಂದ. ನೀವು ಎಷ್ಟು ವರ್ಷದಿಂದ?
ಹೌದು ಸರ್, ಹದಿನೈದು ಹದಿನೈದು ವರ್ಷ ಎಲ್ಲ ಬಿಟ್ಟಿದ್ದೇನೆ.
ಯಾವ ಊರು ನೀವು?
ನಮ್ದು ಹಾಸನ,
ಹಾಸನ್. ಹಾಸನ್ ಹತ್ರ ಯಾವಳ್ಳಿ?
ಇಲ್ಲಿ ಅರ್ಕಲ್ಗೂಡು ಅರಕಲಗೂಡು.
ಹಾ, ಅರಕಲಗೂಡು. ಹಾಸನ್ ಹತ್ರ ಅರಕಲಗೂಡು ಇವರು. ಬನ್ನಿ, ನಮ್ಮ ಸೆಟ್ಗೆ ಇವತ್ತು ತುಂಬಾ ದೊಡ್ಡ ವ್ಯಕ್ತಿಗಳು ಬಂದಿದ್ದಾರೆ. ಅವರಿಂದ <laughs>
ಇನ್ನು ಎಲ್ಲ ಕೂತಿಲ್ಲ ನಾವು.
ನೋಡಿ, ಇವರು ನಮ್ಗೆ ಆಕ್ಚುಲಿ ನಿಜವಾಗ್ಲೂ ಲಕ್ಕು. ಇವರೆಲ್ಲ ಇಂಡಸ್ಟ್ರಿನ ಒಂದು ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋದ್ರಲ್ಲಿ ಸಾರು ಕೂಡ ಒಬ್ರು. ಹಂಗಾಗಿ ಇವತ್ತೆಲ್ಲ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ ಸರ್. ಇಪ್ಪತ್ಮೂರಕ್ಕೆ ಸಿನಿಮಾ ರಿಲೀಸು ಅಂತ ಇವತ್ತಿಂದ ಪಬ್ಲಿಸಿಟಿ ಶುರು ಮಾಡಿದೀವಿ. ಹಾಗಾಗಿ ಎಲ್ಲರಿಗೂ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಮರಿದಿರ ಇಪ್ಪತ್ಮೂರನೇ ತಾರೀಕು ನಮ್ ಸಿನಿಮಾ ನೋಡ್ಬೇಕು ನೀವು, ಲ್ಯಾಂಡ್ ಲಾರ್ಡ್.
ಜಮೀನ್ದಾರ್ ಲ್ಯಾಂಡ್ ಲಾರ್ಡ್ ನೋಡಿ.
ಲ್ಯಾಂಡ್ ಲಾರ್ಡ್ ನೋಡ್ಬೇಕು ನೀವೆಲ್ಲ, ಲ್ಯಾಂಡ್ ಲಾರ್ಡ್ಸ್ ನೀವೆಲ್ಲ ನೋಡ್ಲೇಬೇಕು. ನೋಡಿ, ಒಂದು ಸೀನ್ಗೆ ಒಂದು ಸೀ ಒಂದು ಶಾರ್ಟ್ ತೆಗಿಬೇಕು, ಒಂದು ಸೀನು ಅಲ್ಲ, ಒಂದು ಶಾರ್ಟ್ ತೆಗಿಯೋಕ್ಕೆ, ಚಿಕ್ಕ ಶಾರ್ಟ್ ತೆಗಿಯೋಕ್ಕೆ ಎಷ್ಟು ಕಷ್ಟ ಅಂತ ತೋರಿಸಲ್ಲಿ. ನೋಡಿ, ಇಷ್ಟು ಜನ ವರ್ಕ್ ಮಾಡ್ತಾ ಇರ್ತಾರೆ. ಟೀಮ್ ನೋಡಿ ಎಲ್ಲ ಕುತ್ಕೊಂಡಿದೆ. ಇವತ್ತು ನಮ್ಮ ಗಿರೀಶ್ ಬಂದಿದ್ದಾರೆ, ಕುತ್ಕೋ ಅಲ್ಲೇ. ಗಿರೀಶ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಇವರು ತುಂಬಾ ದೊಡ್ಡ ಕ್ಯಾಮ್ರಾಮನ್ ಇವರು ಕೂಡ. ಆ, ಇವತ್ತೆಲ್ಲ ಇಂಡಸ್ಟ್ರಿನ ಒಂದ್ ದೊಡ್ಡ ಮಟ್ಟಕ್ಕೆ ಕಮರ್ಷಿಯಲ್ ಸಿನಿಮಾಸ್ನ ತೋರಿಸ್ತಾ ಇರೋರೆ ಇವರು ಎಲ್ಲ. ಲೈಕ್ ಅವ್ರಿಗೆಲ್ಲ ಕ್ಯಾಮ್ರಾ ವರ್ಕ್ ಅಂದ್ರೆ ಅಷ್ಟು ಡೆಡಿಕೇಶನ್, ಕಣ್ಣಲ್ಲೇ ನೋಡ್ಬಿಟ್ಟು ಹೇಳ್ಬಿಡ್ತಾರೆ ಸರ್ ಇದು ಹಿಂಗ್ ಬರುತ್ತೆ ಹಿಂಗ್ ತೆಗಿಯೋಣ ಅಂತ. ಸೊ ಹಂಗಾಗಿ ಅದೊಂದು ನಮ್ಗೆ ಖುಷಿ, ನನಗೆ ನನಗೆ ತುಂಬಾ ವೈಯಕ್ತಿಕವಾಗಿ ಖುಷಿ ಅಂದ್ರೆ ಇಷ್ಟು ದೊಡ್ಡ ಡಿ ಒ ಪಿಗಳ ಜೊತೆ ನಾನು ಇವತ್ತು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವ್ರು ಇವ್ರು ಅದಕ್ಕೆ ಅದಕ್ಕೆ ಅವ್ನು ತೋರ್ಸು, ಅವ್ನು ತೋರ್ಸು. ಅದಕ್ಕೆ ಹೇಳಿದ್ ನನಗೆ ಅವ್ನ ಫಿಸಿಕ್ ಅಂದ್ರೆ ಸಖತ್ ಇಷ್ಟ ಅಂತ. ನೋಡಿ ಹೆಂಗಿದೆ ಅವ್ನ ಬಾಡಿ, ಅವ್ನ ಬಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಸರ್, ಸಖತ್ತಾಗಿದ್ದಾನೆ ಇವನು, ಸೂಪರ್, ಸಖತ್ ಹಾರ್ಡ್ ವರ್ಕರ್ ಇವನು. ನೋಡಿ ಎಲ್ಲ ಪೂಜೆ ಮಾಡ್ತಾ ಇದೀವಿ
ಇದೇ ಇಪ್ಪತ್ತ್ ಮೂರನೇ ತಾರೀಕು ಜನವರಿ ಲ್ಯಾಂಡ್ ಲಾರ್ಡ್ ರಿಲೀಸ್ ಆಗುತ್ತೆ ನೋಡಿ.
ಅಷ್ಟೇ. ಬಾ, ವೆರಿ ಗುಡ್, ಬಾ ಹಂಗೇನೆ. ನೋಡಿ ನಮ್ಮ ಪ್ರೊಡ್ಯೂಸರ್ ಇನ್ನೊಬ್ರು ಅಲ್ಲಿ ಪ್ಯಾನ್ ಮಾಡಪ್ಪ ಸೂರಜ್ ಮೇಲೆ. ಸೂರಜ್ ಅಂತ is youngest and charming producer. ಆಮ ಪಬ್ಲಿಸಿಟಿ ಇವತ್ತಿಂದ ಶುರು ಮಾಡಿ ಎಲ್ಲ ರೆಕಾರ್ಡ್ ಮಾಡ್ತಾ ಇದ್ದೀನಿ ಸೆಟ್ಟಲ್ಲಿ. ಸೊ ಹಂಗಾಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, one of the youngest and wonderful human being, ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ಸಾಫ್ಟ್ ಮಗು ತರ, ನಂಗೆ ತುಂಬಾ ಇಷ್ಟ. ನಮ್ಮ ಇನ್ನೊಬ್ರು ಸಹಪಾಠಿ, ಭಯಂಕರವಾದ ಅಭಿನಯ. ಇವ್ರಿಗೆಲ್ಲ ಥಿಯೇಟ್ರಲ್ಲಿ ನೋಡಿದಾಗ ಅನ್ಸುತ್ತೆ, ಇಷ್ಟು ಭಯ ಹುಟ್ಟಿಸ್ತಾರೆ ಅಂತ. ನೋಡಕ್ಕೆ ನಗಿಸ್ತಾರೆ, ಎಲ್ಲಾರು ನಗಿಸ್ತಾ ಇರ್ತಾರೆ ಮಿತ್ರ ಅವರು. ಹಾಗಾಗಿ ಇದು ಇಪ್ಪತ್ತ್ ಮೂರನೇ ತಾರೀಕು ಲ್ಯಾಂಡ್ ಲ್ಯಾಂಡ್ ರಿಲೀಸ್ಗೆ ನಾನು ಒಂಚೂರು ಪಬ್ಲಿಸಿಟಿ ಇವತ್ತಿಂದ ಶುರು ಮಾಡ್ತಾ ಇದ್ದೀನಿ.
ಒಳ್ಳೇದು
ಸೊ ಹಂಗಾಗಿ ಎಲ್ಲ ಸೇರಿ ಇಪ್ಪತ್ತ್ ಮೂರನೇ ತಾರೀಕುವರೆಗೂ ಪಬ್ಲಿಸಿಟಿ ಎಂಟರ್ ಆಗ್ತಾ ಇರೋಣ ಒಬ್ರೊಬ್ರು ಒಬ್ಬೊಬ್ರು.
ನೀವು ಎಲ್ಲಿ ಹೇಳ್ತೀರ ಅಲ್ಲಿ ನಾವು ರೆಡಿ ಸರ್.
ಮಿಸ್ ಮಾಡಿದಿರ ಬನ್ನಿ. ನಮ್ಮ ಅಡುಗೆ ಚೀಫ್ ಇವರೇನೆ.
ಹಣ ಕಳಿಸಿದ್ದೀವಿ.
ಆಯ್ತು, ಈಗ ನೀವು ಬಂದು ಎಷ್ಟು ವರ್ಷ ಆಯ್ತು ಗುರು ಇಂಡಸ್ಟ್ರಿಗೆ?
ಮೂವತ್ತು ವರ್ಷ.
ಮೂವತ್ತು ವರ್ಷ ಆಯ್ತು. ಊರು ಯಾವ್ರು?
ನಮ್ದು ಇಲ್ಲೇ ನಾವು ಕೋಲಾರ ಹತ್ರ.
ಕೋಲಾರ ಹತ್ರ ಯಾವ್ರು?
ಕೋಲಾರ.
ಕೋಲಾರಲ್ಲಿ. ಬರೀ ಕೋಲಾರನೇ ನಿಮ್ದು? ಆಯ್ತು.
ಹೌದು, ಅಲ್ಲೇ ಮುಂದೆ.
ನೀವ್ ಯಾವಾಗ ಬಂದು?
ಇವತ್ತು ಬೆಳಗ್ಗೆ ಬಂದೆ.
ಹೌದಾ ಅಪ್ಪಾಜಿ? ಇವರು ನಮಗೆ ತುಂಬಾ ಅಳವ, ಎಲ್ಲಾರು ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ.
ಜೊತೆ ಫ್ರೆಂಡ್ಗಳೆಲ್ಲ.
ಹಾ, ಎಲ್ಲ ಅಗ್ರಹಾರದವ್ರೆ, ಎಲ್ಲ ಎಲ್ಲ ಅಗ್ರಹಾರದ ಹುಲಿಗಳೆಲ್ಲ ಇಲ್ಲೇ ಇದ್ದಾರೆ. ಆಲ್ಮೋಸ್ಟ್ ನಮ್ಮ ಸಿನಿಮಾಲಿ ಅಡುಗೆ ಮಾಡೋರು, ನಮ್ಗೆ ಊಟ ಬಡಿಸೋರು, ಊಟ ಹಾಕೋರು ಎಲ್ಲ ಅಗ್ರಹಾರದವ್ರೆ. ಹಂಗಾಗಿ ಅವ್ರ ದೊಡ್ಡ ಋಣ ಇಂಡಸ್ಟ್ರಿ ಮೇಲೆ ಯಾವಾಗ್ಲೂ. ನಮ್ಗೆಲ್ಲ ಟೈಮ್ ಕರೆಕ್ಟಾಗಿ ಬಿಸಿ ಬಿಸಿ ಅಡುಗೆ ಮಾಡಿ ಕೊಡ್ತಾರೆ. ಹಾಗಾಗಿ ನಿಮ್ ನಿಮ್ಗೂ ಕೂಡ thanks. ಇದೇ ಇಪ್ಪತ್ತ್ ಮೂರನೇ ತಾರೀಕು ಸಿನಿಮಾ ರಿಲೀಸು, ಮರಿದಿರ ನೋಡು ಲ್ಯಾಂಡ್ ಲಾರ್ಡ್.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಹ್ಮ್
ಚೆನ್ನಾಗಿ ಬಂದಿದೆ ಅಂತ ಕೇಳ್ಪಟ್ಟೆ, ಚೆನ್ನಾಗಾಗಿದೆ.
ಹಾ, Thank you, thank you.
ನಾವು ನಿಮ್ ನಾವು ನಿಮ್ ಪಿಕ್ಚರ್ಗೆಲ್ಲ ಪ್ರಸನ್ನ ತಂದೆ ಹಬ್ಬ ಮಾಡ್ತಾನೆ ಇರ್ತೀವಿ.
ಹಾ
ಅದು ನಿಮಗೆ ಗೊತ್ತಿಲ್ಲ ಅಷ್ಟೇ. ನಾವು ಅಗ್ರಹಾರದವರೆಲ್ಲ ಬಂದು ಬರಲ್ಲ, ಮುಂದೆ ಬರಲ್ಲ, ಹಿಂದೆನೇ ಇರ್ತೀವಿ.
ಹಾ ಹಾ ಹಾ
ಸೋಕಿ ನಾವೆಲ್ಲ ಹಿಂದೆನೇ ಇರ್ತೀವಿ.
ಹಾ, ನನಗೆ ಅದೇ ಖುಷಿ. ನೀನ್ ಯಾವ ಊರವ?
ನಮ್ಮದು ತುಮಕೂರು.
ಆಯ್ತು.
ನಾನಿರೋದಲ್ಲೇ ಐವತ್ತು ವರ್ಷ ಆಯಿತು ಬೆಂಗಳೂರಿಗೆ ಬಂದು.
ಹೌದ್ರೆ?
ಯಜ್ಞಳ್ಳಿ ಕ್ರಾಸಲ್ಲಿ ಇದ್ದೀವಿ.
ಯಜ್ಞಳ್ಳಿ ಕ್ರಾಸಲ್ಲಿ ಇದ್ದೀರಾ?
ಹ್ಞೂ,
ಇಲ್ಲಿ ಇಲ್ಲಿ ಕೆಲಸ ಮಾಡಿ ಎಷ್ಟು ದಿವಸ ಆಯ್ತು?
ನಾನು ಅಲ್ಲೇ ಆರು ವರ್ಷ.
ಹೌದ್ರಾ? ಆರು ವರ್ಷದಿಂದ ಇದ್ದೀರಾ?
ಹ್ಞೂ, ನಿಮ್ಮ ಪಿಕ್ಚರ್ ಅಲ್ಲಿ ಇದ್ದಾಗಿಂದನೂ ಮಾಡ್ತಾ ಇದ್ದೀನಿ ನಾನು.
ಆಯ್ತು ಆಯ್ತು, ಒಳ್ಳೇದು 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 ಒಳ್ಳೇದು.
ನಮಸ್ಕಾರ, ಒಳ್ಳೆಯದಾಗಲಿ.
ಕುಕ್ ಮಾಡ್ತಾರೋದು ನೀನ್ ಟೇಸ್ಟ್ ನೋಡ್ದಾ?
ನೋಡಿದ್ವಿ, ಹ್ಮ್ ಮಾಡಿದ್ದೀನಿ, ಕಳ್ಸಿ.
ಚೆನ್ನಾಗೈತಾ? ನಾನು ಸಪ್ರೇಟ್ ಆಗಿ ಮಾಡಿದ್ದೀನಿ ನೀಟಾಗಿ. ಆಯ್ತು ಆಯ್ತು. ತೆಳ್ಳಗ್ ಮಾಡ್ದಾ? ಆಯ್ತು. ಏ, ಯಾರೋ ಓಡೋಬೇಡ್ರಿ, ಏನು ಕೊಡತ್ತೀರಾ? ಏನು ಕೊಡತ್ತೀರಾ? ನಿಂತ್ಕೊಳ್ರಿ ಎಲ್ಲ ಅಲ್ಲೇನೆ. ಬಾ ಗುರು, ಯಾಕೆ ಗುರು? ಹಾ, ನೀನ್ ಬಂದ ಎಷ್ಟು ವರ್ಷ ಆಯ್ತು ಗುರು? ಮೂವತ್ತೈದು ವರ್ಷ ಆಯ್ತು. ನೀನ್ ಬಂದಾಗ ಎಷ್ಟು ಸಂಬಳ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ. ಹಬ್ಬ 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 ಹಬ್ಬ. ಐವತ್ತು ರೂಪಾಯಿಂದ ದುಡ್ದಿದ್ದಾರೆ ನೋಡಿ ಇವರೆಲ್ಲಾನು. ಈಗ ನೀವೆಲ್ಲ ವರ್ಕ್ ಮಾಡಿದೀರಲ್ಲ, ಈ ಸಿನಿಮಾ ವಿಶೇಷತೆ ಏನು ಅಂದ್ರೆ, ಕತೆ ಹೇಳಿದ್ರೆ ಸುಮ್ಮನೆ ಒಂದ್ ಎರಡು ಲೈನ್ ಹೇಳಿ. ಅಂದ್ರೆ ಏನ್ ಏನಕ್ಕೆ ನೋಡ್ಬೇಕು ಈ ಸಿನಿಮಾ ಲ್ಯಾಂಡ್ ಲಾರ್ಡ್?
ಸೊ ಇದು ಬಂದು ರೈತರು ಸಂಬಂಧಪಟ್ಟಿರೋ ವಿಷಯ ಆಗಿರೋದ್ರಿಂದ ಅದು ರೈತರು ನೋಡಿದ್ರೆ ಒಳ್ಳೇದಾಗುತ್ತೆ ಸರ್ ಎಲ್ಲರಿಗೂ.
ಹಾ, ಓಕೆ. ಈಗ ನಮ್ ಮೇಕಿಂಗ್ ಮಾಡ್ತಿರೋ ಹುಡುಗರ್ನ ನೋಡಿ, ಮೇಕಿಂಗ್ ಮಾಡ್ತಿರೋ ಆ ಮೇಕರ್. ಇದೇ ಇಪ್ಪತ್ತ್ ಮೂರನೇ ತಾರೀಕು ಜನವರಿ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ಲ್ಯಾಂಡ್ ಲಾರ್ಡ್.